ಅವರು ಏನಾದ್ರೂ ತಪ್ಪಾಗಿದ್ರೆ ನಾನು ಸರಿ ಮಾಡ್ತೀನಿ, ಕೊಡಿ ನನಗೆ ಅಂತ ಅವರು ಮುಂದೆ ಬಂದು ಕೆಲಸ ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಅವರು ರಾಹುಲ್ ಗಾಂಧಿ ಅವ್ರ ಮೇಲೆ ಟೀಕೆ ಮಾಡೋದು, ವಿರೋಧ ಪಕ್ಷದವ್ರನ್ನ ಟೀಕೆ ಮಾಡೋದು, ಹಾರಿಕೆ ಉತ್ತರ ಕೊಡೋದು, ನಮ್ಗೇನ್ ಸಂಬಂಧ ಇಲ್ಲ, ನಾವೇನಿದ್ರ ಬಗ್ಗೆ ಇಲ್ಲ, ನಾವೇನಿದ್ರ ಬಗ್ಗೆ ಏನು ಕ್ರಮ ತಗೊಳ್ಳೋದಿಲ್ಲ, ಈ ತರದ ಒಂದು ಉದ್ದಟತನ ಇವತ್ತು ಚುನಾವಣೆ ಆಯೋಗದ ವರ್ತನೆ ಆಗಿದೆ. ಹಿಂದಿನ ಯಾವ ಸರ್ಕಾರದಲ್ಲೂ ಕೂಡ ಅನೇಕ ಸರ್ಕಾರಗಳು ದೇಶದಲ್ಲಿ ಬಂದೋಗಿದೆ, ಕಾಂಗ್ರೆಸ್ ಸರ್ಕಾರಗಳು, ಬೇರೆ ಸರ್ಕಾರಗಳು, ಯಾವ ಚುನಾವಣೆ ಆಯೋಗ ಈ ರೀತಿಯಾದಂಥ ದುರ್ವರ್ತನೆ ನಡ್ಸ್ಕೊಂಡು ಬಂದಿಲ್ಲ. ಅದು ಈ ಒಂದು ಚುನಾವಣೆ ಆಯೋಗ ಮಾಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಸರ್ವಾಧಿಕಾರಿ, ಈ ದೇಶದ ಪ್ರಧಾನಿ ಒಬ್ಬ ಸರ್ವಾಧಿಕಾರಿ, ಯಾರ ಮಾತು ಕೇಳೋಕೆ ತಯಾರಾಗಿಲ್ಲ ಅವರು. ರಾಹುಲ್ ಗಾಂಧಿ ಅವ್ರು ಹೇಳಿದ್ರೆ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಏನೋ ತಮಾಷೆಗೆ ಮಾತಾಡ್ಬಿಡ್ತಾರೆ, ಅವ್ರಿಗೇನ್ ಗೊತ್ತಿದೆ ಅಂತ. ಅರೆ ರಾಹುಲ್ ಗಾಂಧಿ ಅವರೇ ನಿಮ್ಗೆ ಹೇಳಿದ್ರು ಡಿಮಾನಿಟೈಸೇಷನ್ ಮಾಡಬೇಡಿ, ಅಮಾನ್ಯ ನೋಟಿನ ಅಮಾನ್ಯ ಮಾಡಬೇಡಿ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ನೀವು ಅವ್ರ ಮಾತು ಕೇಳಕ್ ತಯಾರಾಗಿರ್ಲಿಲ್ಲ. ಇಡೀ ದೇಶ ಅದಕ್ಕೋಸ್ಕರ ಎಷ್ಟು ದೊಡ್ಡ ನಷ್ಟವನ್ನ ದೇಶ ಅನುಭವಿಸ್ಬೇಕಾಯ್ತು. ಅವಾಗ ನೀವು ರಾಹುಲ್ ಗಾಂಧಿ ಮಾತು ಕೇಳಕ್ ತಯಾರಾಗಿರ್ಲಿಲ್ಲ. ರಾಹುಲ್ ಗಾಂಧಿ ಅವರು ಹೇಳಿದ್ರು GSTನ ಸರಿಯಾದ ರೀತಿಯಾಗಿ ಇಂಪ್ಲಿಮೆಂಟ್ ಮಾಡಿ, ಈ ರೀತಿ ಮಾಡಬೇಡಿ ಅಂತ ರಾಹುಲ್ ಗಾಂಧಿ ಹೇಳಿದ್ರೆ ತಮಾಷೆ ಮಾಡಿದ್ರು, ಇವ್ರಿಗೇನ್ ಗೊತ್ತಿದೆ ಅಂತ. ಎಷ್ಟು ಜನರಿಗೆ ತೊಂದರೆ ಆಯ್ತು. ಕೋವಿಡ್ ಬಂದಾಗ ರಾಹುಲ್ ಗಾಂಧಿ ಅವರು ಹೇಳಿದ್ರು, ನೀವು ಎಚ್ಚರಿಕೆಯಿಂದ ಇರಿ ಪ್ರಧಾನಮಂತ್ರಿಗಳೇ, ಎಲ್ಲ ಕಡೆ ಚುನಾವಣೆ ಪ್ರಚಾರ ಮಾಡ್ತಾ ಇದ್ದೀರಾ, ಈ ಕೋವಿಡ್ ಇನ್ನೂ ಮತ್ತೆ ಬರುವಂತ ಅವಕಾಶಗಳಿದೆ, ಎಚ್ಚರಿಕೆ ಇರಿ ಅಂತ ಹೇಳಿದ್ರು ಕೂಡ ರಾಹುಲ್ ಗಾಂಧಿ ಅವ್ರ ಮಾತಿಗೆ ಇವರು ಕಿಮ್ಮತ್ ಕೊಡೋದಿಲ್ಲ. ಯಾಕಂದ್ರೆ ರಾಹುಲ್ ಗಾಂಧಿ ಅವ್ರು ಹೇಗಾದ್ರೂ ಮಾಡಿ ಮುಗಿಸ್ಬೇಕು ಅಂತಾನೆ ಅವ್ರ ಒಂದೇ ಒಂದು ಉದ್ದೇಶ. ಆದ್ರೆ ರಾಹುಲ್ ಗಾಂಧಿ ಅವರ ಧೈರ್ಯತನ ಏನಿದೆ, ಅವರ ನೇರ ನುಡಿ ಏನಿದೆ, ರಾಹುಲ್ ಗಾಂಧಿ ಅವರ ಬಾಯನ್ನು ಮುಚ್ಚೋದಕ್ಕೆ ಯಾರ ಕೆಲವು ಕೂಡ ಸಾಧ್ಯ ಇಲ್ಲ, ನರೇಂದ್ರ ಮೋದಿ ಅವರು ಕೂಡ ಸಾಧ್ಯ ಇಲ್ಲ. ಯಾರು ಏನ್ ಮಾಡಿದ್ರು ಕೂಡ ಅವರು ಸತ್ಯವನ್ನ ಹೇಳೋದ್ರಲ್ಲಿ ಹಿಂದೇಟು ಹಾಕೋದಿಲ್ಲ. ಅದೇ ನಮ್ಮ ನಾಯಕ ರಾಹುಲ್ ಗಾಂಧಿ ಅವರು. ಅದಕ್ಕೋಸ್ಕರ ನಮ್ಗೆ ಅವ್ರ ಬಗ್ಗೆ ಹೆಮ್ಮೆ ಇರುವಂತದ್ದು. ಯಾಕೆಂದ್ರೆ ಇದ್ದಿದ್ದನ್ನ ಇದ್ದಾಗ ಹೇಳ್ತಾರೆ, ಅವ್ರು ಬೇರೆ ಏನೇನು ಅಪೇಕ್ಷೆ ಇಲ್ಲ. ಭಾರತ್ ಜೋಡೋ ಯಾತ್ರೆ ಮಾಡಿದ್ರು, ಏನಕ್ಕೋಸ್ಕರ ಮಾಡಿದ್ರು? ಏನು ಅವ್ರ ಸ್ವಾರ್ಥ ಇದೆಯಾ? ಚುನಾವಣೆ ಆಯೋಗದ ಈ ವಿಚಾರದಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ, ಏನಕ್ಕೋಸ್ಕರ ಎತ್ತಿದ್ದಾರೆ? ಏನು ಅವ್ರ ಸ್ವಾರ್ಥ ಇದೆಯಾ? ಅರೆ ಇದು ಪ್ರತಿಯೊಬ್ಬ ವ್ಯಕ್ತಿಯ ಒಂದು ಹಕ್ಕಿದು. ಏನಾದ್ರೂ ಈ ಚುನಾವಣೆಗಳು ಸರಿಯಾಗಿ ನಡೀದೇ ಹೋದ್ರೆ ಈ ದೇಶದಲ್ಲಿ ನಾವೆಲ್ಲರೂ ಕೂಡ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಯಾರೇ ಇರ್ಬೋದು, ಎಲ್ಲರ ಮೇಲೂ ಕೂಡ ಕೆಟ್ಟ ಪರಿಣಾಮ ಬೀರುವಂಥದ್ದು. ಯಾಕಂದ್ರೆ ಈ ದೇಶದ ಒಂದು ಮೂಲ ಸಿದ್ಧಾಂತ ಪ್ರಜಾಪ್ರಭುತ್ವಕ್ಕೇನೆ ಕಗ್ಗೊಲೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಉದ್ಭವ ಆದ್ರೆ ಅದು ಎಲ್ರಿಗೂ ಕೂಡ ಹಾನಿಕಾರನೇ ಅದು.